ನಾನು ಅದ್ರ ಬಗ್ಗೆ ನಾನು ವ್ಯಾಪಕವಾಗಿ ಚರ್ಚೆ ಮಾಡಕ್ ಹೋಗುದಿಲ್ಲ. ಅವರು ಇವರು ಸದಾನಂದಗೌಡರು ಏನ್ ಸಂದೇಶ ಕೊಡಬೇಕು ಅವರು ಕೊಟ್ಟಾಯ್ತು. ಇನ್ನು ಮುಂದಕ್ಕೆ ನಿಮ್ ಕೈಲಿ ಈ ಸಂದರ್ಭದಲ್ಲಿ ಇದೆ. ಈಗ ಕುಮಾರಸ್ವಾಮಿ ಅವ್ರಿಗೆ ನಾನು 40 ದೇವೇಗೌಡರ ಮೇಲೆ ನಾನು 85ರಿಂದ ಎಲೆಕ್ಷನ್ ನಿಂತ್ಕೊಂಡು ಬಂದವನು. ನಾನು 85ರಲ್ಲಿ ನಿಂತು ತಿರ್ಗಾ ಸೋತಿದ್ದೀನಿ. ತಿರ್ಗಾ ದೇವೇಗೌಡರು ಕನಕಪುರಕ್ಕೆ ಬಂದರು, ಅವ್ರು ಸೋತ್ರು. ಕುಮಾರಸ್ವಾಮಿ ಬಂದರು, ನನ್ನ ಮೇಲೆ ನಿಂತ್ಕೊಂಡ್ರು. ಎಸ್ ಎಂ ಕೃಷ್ಣ ಅವರ ಅಧ್ಯಕ್ಷರಾಗಿದ್ದಾಗ ಬಂದು ಏನ್ ಬೇರೆ ಕಡೆ ನಿಂತ್ಕೊಳ್ಳೋಕೆ ಅವಕಾಶ ಇರ್ಲಿಲ್ವೇ ಅವ್ರಿಗೆ? ಬೇರೆ ರಾಮನಗರದಲ್ಲಿ ನಿಲ್ಲೋ ಅವಕಾಶ ಇರ್ಲಿಲ್ವೇ? ತಿರ್ಗಾ ಬಂದ ಸಾತ್ತೂರಲ್ಲಿ ಬಂದು ನನ್ನ ಮೇಲೆ ನಿಂತ್ಕೊಂಡ್ರು, ನನ್ನ ಸೋಲ್ಸ್ಬೇಕು, ನಾನು ಬೆಳೆದು ಬಿಡ್ತೀನಿ ಅನ್ನೋ ದೃಷ್ಟಿಯಿಂದ. ಅಲ್ಲೂ ಸೋತರು ಅವರು. ಸೋತ್ಬಿಟ್ಟು ನನ್ನ ಮೇಲೆ ಬಂದರು. ಆಯ್ತು, ಎಲ್ಲ ಮುಗೀತು. ಅದಾದ್ಮೇಲೆ ಕೊನೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ಪಾರ್ಲಿಮೆಂಟ್ ಎಲೆಕ್ಷನ್ ಸಿದ್ದರಾಮಯ್ಯ ನನ್ನ ಮಂತ್ರಿನೇ ಮಾಡಲಿಲ್ಲ. ಅದಾದ್ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಕೊನೆಗೆ ನನಗೆ ಹೇಳ್ದೆ ಕೇಳಿದೆ ನಮ್ಮ ಪಾರ್ಟಿಯವರು ಅನೌನ್ಸ್ಮೆಂಟ್ ಮಾಡಿದ್ರು ಸುರೇಶ್ಗೆ. ಸುರೇಶ್ ಯಾವುದೋ ಸ್ಟೇಜ್ಗೆ ಬಂದು ನಿಂತವನೇ ಇಲ್ಲ. ಕೊನೆಗೆ ನನ್ನ ಪ್ರಶ್ನೆ ಇದು ಅಂತೇಳಿ ಆಯ್ತಪ್ಪ ಅಂತೇಳಿ ನಿಲ್ಲಿಸ್ತು. ಕಾರ್ಯಕರ್ತರೆಲ್ಲ ಗಲಾಟೆ ಮಾಡಿದ್ರು, ನಿಲ್ಲಿಸಿದ್ರು. ಆಗ ದೇವೇಗೌಡರನ್ನ ತೇಜಸ್ವಿನಿ ನಿಲ್ಲಿಸಿ ಸೋಲ್ಸಿದ್ರು. ಆಯ್ತು ಅಂತೇಳಿ ಕೊನೆಗೆ ನಿಲ್ಲಿಸ್ತು. ನಿಲ್ಲಿಸಾದ್ಮೇಲೆ ಕೊನೆಗೆ ತಿರ್ಗಾ ಕುಮಾರಸ್ವಾಮಿ ಹೆಂಡತಿ ಕರ್ಕೊಂಡ್ಬಂದು ನಿಲ್ಲಿಸಿದ್ರು. ಬಿಜೆಪಿಯವರು ದಳದವರು ಇಬ್ರು ಸೇರಿ ಕುಮಾರಸ್ವಾಮಿ ಹೆಂಡ್ತಿನ ಪಾಪ ಹೆಣ್ಮಗಳನ್ನ ಕರ್ಕೊಬಂದು ಲಲಿತಾ ಕುಮಾರಸ್ವಾಮಿ ನಿಲ್ಲಿಸಿದ್ರು. ಆಯ್ತು, ಜನ ಅದಕ್ಕೂ ತೀರ್ಮಾನ ಕೊಟ್ಟರು, ಅದಕ್ಕೂ ತೀರ್ಮಾನ ಕೊಟ್ಟರು. ಇಷ್ಟೆಲ್ಲ ಹೋರಾಟ ನಡ್ಕೊಂಡು ಬಂದಾಗ ಕೊನೆಗೆ ಬಿಜೆಪಿಯವರು 38 ಇದು 104 ಸೀಟ್ ಗೆದ್ರು, ನಾವು 80 ಸೀಟ್ ಗೆದ್ರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗುವಂತ ಸಂದರ್ಭ ಬರಲಿಲ್ಲ, ವಾಪಸ್ ಎರಡನೇ ಬಾರಿಗೆ ಆಗಲಿಲ್ಲ. ಆಗ ನಾನೇ ಮುಂದಾಳತ್ತಿ ನಿಂತ್ಕೊಂಡು ಆಯ್ತೆಲ್ಲ ಮರ್ತ್ಬಿಟ್ಟು ನನಗೆ ಹೇಳಿದ್ರು ನಿನ್ನ ನೆಕ್ಸ್ಟ್ ಡೆಪ್ಟಿ CM ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ನಾನು ಆಯ್ತು ಬೇಡ ಇರ್ಲಿ ಅಂತ ಅಂದ್ಬಿಟ್ಟು ನಾನೇ ಕರ್ಸಿಸ್ಬಿಡಿ, ಒಂದು ಬಿಜೆಪಿಯವರು ಅಧಿಕಾರ ತಗೋದು ಬೇಡ, ರೈಟೋ ರಾಂಗೋ ಅಲ್ಲಿ ಯಡಿಯೂರಪ್ಪ ಆಯ್ತಾನೆ, ಕುಮಾರಸ್ವಾಮಿಗೆ ನಾವು ಚೀಫ್ ಮಿನಿಸ್ಟರ್ ಮಾಡ್ತಿರ್ಲಿಲ್ಲ, ಯಡಿಯೂರಪ್ಪ ಆಯ್ತಾನೆ. ಹಂಗೂ ನನಗೆ ನಮ್ಮ ಕೆಲವರೆಲ್ಲ ನಮ್ಮವ್ರಿಗೆಲ್ಲ ಕಿವಿ ಕೂದಿದ್ ಮಾತು ಹೇಳಿದ್ರು, ಇಲ್ಲ ಇಲ್ಲ ನಾನು ವೈಯಕ್ತಿಕವಾಗಿ ನೋಡೋದು ಬೇಡ, ದ್ವೇಷ ನಾನು ಮರೆಯೋಣ, ಮರ್ತ್ಬಿಟ್ಟು ಹಾಳಾಗೋರು ಒಂದ್ಸತಿ ಕೊಟ್ಬಿಡೋಣ ಅಂತೇಳಿ 5 ವರ್ಷ ಅನ್ಕಂಡೀಷನ್ ಆಗಿ ಸಿದ್ದರಾಮಯ್ಯನವರು ಅವ್ರಿಗಿದ್ದಂತ ಒಂದು ವೈರತ್ವದಲ್ಲಿ ಸಿದ್ದರಾಮಯ್ಯನವ್ರ ಕೈಲೇನೆ ಬರ್ಸಿ ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಗವರ್ನರ್ಗೆ ಲೆಟರ್ ಅನ್ನ ಸಿದ್ದರಾಮಯ್ಯನವರ ಶಾಸಕಾಂಗ ಪಕ್ಷದ ನಾಯಕನ ಮಾಡಿ ಅವ್ರನ್ನ ಗವರ್ನರ್ ಕೈಲಿ ಲೆಟರ್ ಕೊಟ್ಬಿಟ್ಟು ಕುಮಾರಸ್ವಾಮಿ ಅವ್ರಿಗೆ ಚೀಫ್ ಮಿನಿಸ್ಟರ್ ಮಾಡಿದ್ರು. ಅಧಿಕಾರ ಕೊಟ್ಟು ಗುಂಡಿಸಿದ ಮೇಲೆ ಅದನ್ನು ಉಳಿಸ್ಕೊಳ್ಳೋದು ಯಾರ ಜವಾಬ್ದಾರಿ? ನಾನು ಬರೀ ಒಂದ್ ಮಂತ್ರಿಗೆ ಒಪ್ಕೊಂಡೆ, ಇಬ್ರು ಒಕ್ಕಲಿಗರಾಗೋಯ್ತೀರಿ ಡೆಪ್ಟಿ CM CM ಅಂತ ಹೇಳಿ ಕೊನೆಗೆ ಪರಮೇಶ್ವರ್ ಅವ್ರನ್ನ ಡೆಪ್ಟಿ CM ಮಾಡಿದ್ರು. ಆಯ್ತು, ಒಂದು ನೀರಾವರಿ ಮಂತ್ರಿ ತಗೋ ಅಂತ ಅಂದ್ಬಿಟ್ಟು ರಾಹುಲ್ ಗಾಂಧಿ ನನಗೆ.